Thank you.
Belated happy birthday and a small attempt from my side. ಬರಿಬೇಕು, ಏನಾದರೂ ಬರಿಬೇಕು ಎಂದು ಬರೆದು ಬರೆದು ಹರಿದೆ.
ಓಹ್, ಚೆನ್ನಾಗಿದೆ. ಬರಿಬೇಕು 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 ಅಂತ ಬರೆದು ಬರೆದು ಬರೆದು. ಓಕೆ.
ನಾನು ಏನು ಬರೀಲಿಕ್ಕೆ ಸಾಧ್ಯ?
ಹ್ಞೂ
ಎಲ್ಲರೂ ಕೇಳಿ ನಗಬಹುದು ನನ್ನ ವಿಚಾರ.
ಹ್ಞೂ ಹ್ಞೂ
ಮುಗುಳು ನಗುವೆ ಒಂದು ವರಪ್ರಸಾದ
ಮುಗುಳು ನಗುವೆ ಒಂದು ವರಪ್ರಸಾದ
ಎಂದರೆ ನಗು ಒಂದು ಮಧುರ ಗೀತ.
ಮಧುರ ಗೀತ. ಓಹ್, ಇದು ಈ ಓ ಓಕೆ ಓಕೆ.
ಇದರ ಸಂಗಮವೇ ಸಂಗೀತ.
ಅದೇ ರೀತಿ ಚೆನ್ನಾಗಿದೆ. ಮುಗುಳು ನಗುವೆ.
ಅಂಥ ಸಂಗೀತವನ್ನು ಮಳೆಯಂತ ಸುರಿದು ಮಿಂಚಾಗಿ ಮಾನ್ಸೂನ್ ಟ್ರೈನ್ ತಂದು ಟ್ರೆಂಡ್ ತಂದು
ಮಾನ್ಸೂನ್ ಓಹೋ, ಸ್ವಲ್ಪ ಮಾಡರ್ನ್ ಇದೆ.
ಮ್ಯೂಸಿಕ್ ಮಾಸ್ಟರ್ ಅವರಿಗೆ ಹುಟ್ಟ ಹಬ್ಬದ ಶುಭಾಶಯಗಳು.
Thank you. ಈಗ ಹ್ಮ್
ಎಲ್ಲ ನೀವು ಸಂಗೀತ ಮಾಡಿದ್ರೆ ಹಂಗ ನಮಗೆ ಅಷ್ಟು ಖುಷಿ ಆಗುತ್ತೆ.
ಮುಗುಳು ನಗೆ ಎಲ್ಲಿ ಮಾಡೋದಿಲ್ಲ, ನಿಲ್ಲಿಸಿದೀವಿ ನಾವು. ಹಳೇದು ಮಾಡಿರೋದು.
ನಮ್ಮ ಎಲ್ಲರೂ ಮೆಚ್ಚಿದ ಮಿಂಚಿನ ಮಿನ್ಸಾರ ಅಲೆಗಳನ್ನು ಪಡೆದ ಮ್ಯೂಸಿಕ್ ಮಾಸ್ಟರ್ ಅವರಿಗೆ.
ಇದೇನ ತಮಿಳೆಲ್ಲ ಬಂದಿருக்கு நடுவில் மின்சார வந்திருக்கு.
ಎಲ್ಲಿ ಯಾವ ಮಿನ್ಸಾರಮ್ಮ ಪರವಾಗಿಲ್ಲ,
வரட்டும் வரட்டும். எனக்கு ரொம்ப எனக்கு ரொம்ப பிடிக்கும்.
part of me anyway. ಹುಟ್ಟದ ಹಬ್ಬದ ಶುಭಾಶಯಗಳು. ಇಲ್ಲದೆ ಆದ್ರೆ ಶಾಕ್ ಅಂತ ಹಾಕ್ಬೇಕು. ಅದಕ್ಕೋಸ್ಕರ.
Okay.
Thank you.
Thank.